ತುಂಬಾ ಬಿಸ್ಲಲ್ಲ ರೀ?
ಹ್ಞೂ ಹೌದೇ, ಹೊರಗಡೆ ಹೋಗೋಕೆ ಆಗ್ತಾ ಇಲ್ಲ.
ಈ ಬಿಸ್ಲಿಗೆ ತಲೆನೋವೇ ಬಂದ್ಬಿಡ್ತು. ಹ್ಮ್. ಹ್ಮ್.
ಆ,
ಹ್ಮ್.
ಅಯ್ಯೋ. ಹ್ಞೂ
ಏನ್ರಿ ಇದು? ಇದು ನಮ್ ಡೋರ್ ಲಾಕ್ ಅಲ್ಲ ರೀ!
ಹೌದಲ್ಲ, ಯಾರೋ ಪತ್ತಾನ ಚೇಂಜ್ ಮಾಡಿ ಹಾಕಿದ್ದಾರೆ.
ಹಾಂ. ಹ್ಮ್.
ಛೇ, ಯಾರು ಈ ರೀತಿ ಮಾಡಿರ್ತಾರೆ?
ಹಾಂ.
ನಾನೇ ಮನೆಗೆ ಬೇರೆ ಪತ್ತನ ಹಾಕಿಟ್ಟಿದ್ದು.
ಮೇಡಮ್ ನೀವಾ?
ಹ್ಮ್.
ನೀವೇನಕ್ಕೆ ನಮ್ಮ ಪತ್ತಾನ ಚೇಂಜ್ ಮಾಡಿದ್ದೀರಾ?
ಇದು ನನ್ ಮನೆ, ಬೇರೆ ಪತ್ತ ಹಾಕ್ದೆ ನಿಮ್ಗೇನ್ ಪ್ರಾಬ್ಲಮ್?
ಮೇಡಮ್, ನಾವು ಎರಡು ವರ್ಷದಿಂದ ಈ ಮನೇಲಿ ಬಾಡಿಗೆಗಿದ್ದೀವಿ.
ಹ್ಮ್. ಹ್ಮ್.
ಈಗ ದಿಢೀರಂತ ಹೊರಗಡೆ ಲಾಕ್ ಮಾಡಿದ್ರೆ ಏನರ್ಥ?
ಸರಿ, ನೀವ್ ಯಾವಾಗ್ಲಿಂದ ರೆಂಟ್ ಕೊಟ್ಟಿಲ್ಲ? ಮುಂದೆ ಅದನ್ನ ಹೇಳಿ.
ಮೂರು ತಿಂಗಳದ ಬಾಡಿಗೆ ನಿಮಗೆ ಕೊಡ್ಬೇಕು ಮೇಡಮ್. ನನಗಿವಾಗ ಸ್ವಲ್ಪ ಕಷ್ಟ ಇದೆ ಮೇಡಮ್.
ಮೂರ್ ತಿಂಗ್ಳಿಂದ ಬಾಡ್ಗೆ ಕೊಟ್ಟಿಲ್ಲಂದ್ರೆ ಮನೆಗೆ ಪತ್ತ ಹಾಕ್ದಿರಾ ಇನ್ನೇನ್ ಮಾಡ್ತಾರೆ ನೀವೇ ಹೇಳಿ.
ನಾನು ಕೊಟ್ಟಿರೋ ಅಡ್ವಾನ್ಸ್ ನಿಮ್ಮ ಹತ್ರ ಇದೆಯಲ್ವಾ, ಅದರಲ್ಲಿ ಮೈನಸ್ ಮಾಡ್ಕೊಳ್ಳಿ. ಇನ್ನೂ ಎರಡು ಮೂರು ತಿಂಗಳಲ್ಲಿ ನಮಗೆ ಸ್ವಲ್ಪ ಪೇಮೆಂಟ್ ಬರಬೇಕಾಗಿದೆ.
ಹ್ಮ್.
ಬಂದ ತಕ್ಷಣ ಖಂಡಿತ ನಿಮಗೆ ಬಾಡಿಗೆ ಪೇಮೆಂಟ್ ಕೊಡ್ತೀನಿ ಮೇಡಮ್.
ಹ್ಮ್, ಅದೆಲ್ಲ ಆಗಲ್ಲ ರೀ. ಇವಾಗ ನೀವು ಬಾಡ್ಗೆ ಕೊಟ್ರೇನೆ ನಾನು ಡೋರ್ ಓಪನ್ ಮಾಡ್ತೀನಿ, ಇಲ್ಲಾಂದ್ರೆ ಆಗಲ್ಲ.
ಹಾಂ.
ಏನಿವರು? ಏನು ಮೇಡಮ್, ಮನೆ ಬಾಡಿಗೆ ತಿಂಗಳ ಇಪ್ಪತ್ತು ಸಾವಿರ, ಮೂರು ತಿಂಗಳಿಗೆ ಅರವತ್ತು ಸಾವಿರ ಆಗುತ್ತೆ. ಅರವತ್ತು ಸಾವಿರನೂ ಪೂರ್ತಿ ಕೊಡ್ಬೇಕಂದ್ರೆ ನಾನು ದರೋಡೆ ಮಾಡಿ ತಂದು ಕೊಡ್ಬೇಕಾಗುತ್ತೆ ಮೇಡಮ್. ಸ್ವಲ್ಪ ದಿನ ವೇಟ್ ಮಾಡಿದರೆ ನಿಮ್ಮ ಪೂರ್ತಿ ದುಡ್ಡು ಕೊಡ್ತೀನಿ ಮೇಡಮ್.
ಹ್ಮ್.
ಹ್ಮ್. ನೀವು ದುಡ್ಡು ರೆಡಿ ಮಾಡಿ ಕೊಡೋವರೆಗೂ ನನ್ನಿಂದ ವೇಟ್ ಮಾಡಕ್ಕಾಗಲ್ಲ. ಈಗ್ಲೇ ಕೊಡೋಕಾದ್ರೆ ಕೊಡಿ, ಇಲ್ಲಾಂದ್ರೆ ಮನೆ ಖಾಲಿ ಮಾಡಿ.
ಮೇಡಮ್, ನೀವು ನನ್ನ ತಾಳ್ಮೆನ ಪರೀಕ್ಷೆ ಮಾಡ್ತಾ ಇದ್ದೀರಾ. ಊರಲ್ಲಿರೋ ಯಾವ ಬಾಡಿಗೆ ಓನರು ಈ ರೀತಿ ಎಲ್ಲ ಮಾಡಲ್ಲ.
ಹ್ಮ್.
ನೀವಿವಾಗ ಬೀಗ ಕೊಟ್ಟಿಲ್ಲ ಅಂದರೆ ನಾನು ಹೋಗಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ, ನೋಡ್ಕೊಳ್ಳಿ.
ನೀವು ಪೊಲೀಸ್ ಹತ್ರ ಆದ್ರೆ ಹೇಳಿ, ಇಲ್ಲಾಂದ್ರೆ ಬೇರೆಯವ್ರ ಹತ್ರ ಹೇಳಿ. ಅದೆಲ್ಲ ನನ್ಗ್ಯಾಕ್ರಿ? ನೀವು ಬಾಡಿಗೆ ದುಡ್ಡು ಕೊಡೋವರೆಗೂ ನನ್ ನಿರ್ಧಾರ ಇದೇ ರೀ.
ಮೇಡಮ್, ಒಂದು ನಿಮಿಷ.
ಹ್ಮ್.
ನಮ್ಮ ಪರ್ಮಿಷನ್ ಇಲ್ಲದೆ ನಮ್ಮ ಡೋರ್ ಲಾಕ್ ಮಾಡೋದಕ್ಕೆ ನಿಮ್ಗೆ ಯಾವುದೇ ರೀತಿ ಅಧಿಕಾರ ಇಲ್ಲ. ನಿಮ್ಮ ಥರ ಜನ ಎಲ್ಲ ಪೊಲೀಸ್ ಬಂದರೆ ಮಾತ್ರ ಸುಧಾರಿಸ್ತೀರಾ.
ಹ್ಮ್.
ಸರ್ ನಮಸ್ಕಾರ ಸರ್.
ಹಾಂ ಹೇಳಿ.
ಸರ್, ನಾನು ಎಸ್ ಆರ್ ಕಾಲನಿ ಸೆಕೆಂಡ್ ಸ್ಟ್ರೀಟಿಂದ ಕಾಲ್ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ರಾಕೇಶ್.
ಹಾಂ ಹೇಳಿ.
ನಾನು ನನ್ನ ವೈಫ್ ಜೊತೆಗೆ ಹೊರಗಡೆ ಹೋಗಿ ಬಂದೆ ಸರ್.
ಹಾಂ ಸರಿ.
ನನ್ನ ಹೌಸ್ ಓನರು ನಾನು ಬಾಡಿಗೆ ಕೊಡೋದು ಸ್ವಲ್ಪ ಲೇಟ್ ಆಯ್ತಂತ ನಾನು ಹಾಕಿರೋ ಪತ್ತನ ತೆಗೆದಾಕಿ ಅವ್ರ ಪತ್ತನ ಹಾಕಿ ಲಾಕ್ ಮಾಡಿದ್ದಾರೆ ಸರ್.
ಓಹೋ.
ಇವಾಗ ನಾನು ನನ್ನ ಹೆಂಡತಿ ಬೀದಿಯಲ್ಲಿ ನಿಂತಿದ್ದೀವಿ ಸರ್. ನನ್ನ ಹೌಸ್ ಓನರ್ ಹತ್ರ ಕೇಳಿದರೆ ಬೀಗ ಎಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ನೀವು ಸ್ವಲ್ಪ ಅವ್ರ ಹತ್ರ ಹೇಳಿ ಸರ್.
ಅವ್ರು ಎಲ್ಲಿದ್ದಾರೆ? ಫೋನ್ ಅವ್ರ ಹತ್ರ ಕೊಡಿ, ನಾನು ಮಾತಾಡ್ತೀನಿ.
ಒಂದು ನಿಮಿಷ ಸರ್. ಹ್ಞೂ, ಮಾತಾಡಿ.
ಹಲೋ,
ಏನ್ರಿ ಇದು? ಅವ್ರ ಮನೇಲಿ ಇಲ್ದಿರೋ ಸಮಯದಲ್ಲಿ ಅವ್ರ ಬೀಗ ನೋಡ್ದಾಕ್ಬಿಟ್ಟು ನೀವು ಬೇರೆ ಬೀಗ ಹಾಕಿದ್ದೀರಾ?
ಅವ್ರ ಮನೆಯಲ್ಲಿ ಏನಾದ್ರು ವಸ್ತು ಕಾಣಾಗೋಯ್ತು ಅಂತೇಳಿ ಕಂಪ್ಲೇಂಟ್ ಮಾಡಿದ್ರೆ ನಾವು ನಿಮ್ಮನ್ನೇ ಹಿಡಿಯೋದು ಗೊತ್ತಾ? ಇದನ್ನ ಯಾವ್ದು ನೀವು ಯೋಚನೆನೇ ಮಾಡೋದಿಲ್ವಾ?
ಅ- ಅದೇನಂದ್ರೆ ಸರ್,
ಅವ್ರು ರೆಂಟ್ ಕೊಟ್ಟಿಲ್ಲ ಅಂದ್ರೆ ಲೀಗಲ್ ಆಗಿ ನೋಟಿಸ್ ಕಳಿಸಿ ಅವ್ರನ್ನ ಮನೆ ಖಾಲಿ ಮಾಡಿಸಿ. ಇಲ್ಲ ಅವ್ರೇನಾದ್ರೂ ತೊಂದರೆ ಕೊಟ್ರು ಅಂದ್ರೆ ನಮ್ಮ ಹತ್ರ ಬಂದು ಕಂಪ್ಲೇಂಟ್ ಮಾಡಿ. ಅದನ್ನ ಬಿಟ್ಬಿಟ್ಟು ಈ ರೀತಿ ವರ್ಸ್ಟಾಗಿ ಬಿಹೇವ್ ಮಾಡ್ತೀರಾ ನೀವು? ಇದೆಲ್ಲ ಲೀಗಲ್ ಆಗಿ ತಪ್ಪು ಮೇಡಮ್. ಮೊದಲು ಅವ್ರ ಬಾಕಲ್ನ ತೆಗೆದ್ಬಿಡಿ, ಬಾಕಿ ವಿಷಯನ ಆಮೇಲೆ ಮಾತಾಡ್ಕೊಳ್ಳೋಣ.
ಆಯ್ತು ಸರ್.
ಹಾ.
ಹ್ಞೂ
ಹ್ಮ್.
ಬಾ.
ಹ್ಮ್. ಅಬ್ಬಾ! ಸಖತ್ ತಲೆನೋವಾಗಿದೆ ರೀ.
ಹೌದಾ? ಇರು ಇರು, ನಾನು ಈಗಲೇ ಟೀ ಹಾಕೊಂಡು ತೊಗೊಂಡ್ಬರ್ತೀನಿ.
ಆಂ ಸರಿ ರೀ. ಹ್ಮ್.
ಬಿಸಿ ಬಿಸಿ ಕುಡಿ, ತಲೆನೋವು ಹೊಟ್ಟೋಗುತ್ತೆ.
ಹ್ಮ್. ಏನಂದ್ರೆ,
ಹಾಂ,
ನಿಮ್ಹತ್ರ ಒಂದ್ ವಿಷ್ಯ ಹೇಳ್ಬೇಕು, ನೀವು ಟೆನ್ಷನ್ ಆಗಲ್ವಲ್ಲ?
ಟೆನ್ಷನಾ? ಯಾಕೆ? ಅಂಥದ್ದೇನು ವಿಷಯ?
ನಾನ್ ಹೇಳ್ತೀನಿ, ಆದ್ರೆ ನೀವು ಕೋಪುಸ್ಕೋಬಾರ್ದು.
ನಾನು ಯಾಕೆ ಕೋಪ ಪಡಬೇಕು? ಪರವಾಗಿಲ್ಲ, ನೀನು ಹೇಳು.
ಅದೂ, ನಾನು ಆ ಜಾಬ್ನ ರಿಸೈನ್ ಮಾಡ್ಬಿಟ್ಟೆ ರೀ.
ಹೌದಾ? ಯಾಕೆ ಯಾಕೆ ಕೆಲಸ ಬಿಟ್ಟೆ? ಅಲ್ಲ, ನೀನು ಯಾರನ್ನ ಕೇಳ್ಕೊಂಡು ಈ ರೀತಿ ಎಲ್ಲ ಮಾಡಿದೆ ನೀನು? ನಿನಗೇನಾದ್ರು ಬುದ್ಧಿ ಕೆಟ್ಟಾಯ್ತಾ ಏನು? ನಮ್ಮ ಮನೆ ನಡೆಸೋದಕ್ಕೆ ಒಂದು ದಿವಸಕ್ಕೆ ಎಷ್ಟು ಖರ್ಚಾಗ್ತದೆ ಅಂತ ಗೊತ್ತಾ?
ನನಗ್ ಗೊತ್ತು ರೀ, ಆದ್ರೆ ಬೇರೆ ದಾರಿನೇ ಇಲ್ಲ.
ಏನೇ ಅಷ್ಟು ಈಸಿಯಾಗಿ ಮಾತಾಡ್ತಾ ಇದೀಯಾ? ಸ್ವಲ್ಪ ಆದ್ರೂ ಯೋಚನೆ ಮಾಡಿ ಮಾತಾಡು. ನಿನಗೆ ಬರೋ ಸಂಬಳದಲ್ಲೇ ತಿಂಗಳು ತಿಂಗಳು ಮನೆ ನಡೆಸ್ತಾ ಇದೀವಿ ನಾವು. ಆ ವಿಷಯ ನಿನ್ಗೆ ಗೊತ್ತಲ್ವಾ? ನೀನ್ ಯಾರ ಹತ್ರನೂ ಕೇಳದೆ ಈ ರೀತಿ ಕೆಲಸ ಬಿಟ್ಟು ಬಂದ್ರೆ ಲೋನು, ಸ್ಕೂಲ್ ಫೀಸು ಇದೆಲ್ಲ ಯಾರೇ ಕಟ್ಟೋದು? ನೀನ್ ಮಾತ್ರ ಕೆಲ್ಸಕ್ಕೆ ಹೋಗದೆ ಇದ್ರೆ ಕುಟುಂಬನೇ ಬೀದಿಗೆ ಬಂದ್ಬಿಡುತ್ತೆ. ಈ ವಿಷಯ ನಿನಗೆ ಚೆನ್ನಾಗಿ ಗೊತ್ತಲ್ಲ.
ನನಗೆಲ್ಲ ಚೆನ್ನಾಗ್ ಗೊತ್ತು ರೀ. ಬೇರೆ ಯಾವ್ದಾದ್ರೂ ಒಳ್ಳೆ ಕೆಲ್ಸ ನೋಡ್ಕೊಳಣ ರೀ.
ಏನ್ ಹೇಳ್ದೆ? ಇನ್ನೊಂದ್ ಕೆಲಸ ಹುಡ್ಕೋತೀಯಾ? ಇವಾಗ ಹೋಗ್ತಾ ಇದ್ದಿದ್ ಕೆಲಸ ಒಳ್ಳೆ ಕೆಲಸ ತಾನೇ? ಬೆಳಗ್ಗೆ ಹೋಗೋದು, ಮಧ್ಯಾಹ್ನ ಊಟ ಮಾಡೋದು, ಸಾಯಂಕಾಲ ತಿರುಗು ಮನೆಗೆ ಬಂದ್ಬಿಡೋದು. ಇದಕ್ಕಿಂತ ಇನ್ನೂ ಒಳ್ಳೆ ಕೆಲಸ ಎಲ್ಲೇ ಸಿಗುತ್ತೆ ಹೇಳು?
ಇಲ್ಲ ರೀ, ನನಗ್ ಈ ಜಾಬ್ ಚೂರೂ ಸೆಟ್ಟಾಗಲ್ಲ.
ಯಾಕೆ ಸೆಟ್ ಆಗಲ್ಲ ಹೇಳು? ಎಷ್ಟು ಒಳ್ಳೆ ಕೆಲಸ ಇದು. ಹೌದು, ಈ ಕೆಲಸ ಯಾಕೆ ನಿನ್ಗೆ ಸೆಟ್ ಆಗಿಲ್ಲ ಅದನ್ನ ಹೇಳು ಫಸ್ಟು.
ನಮ್ ಕಂಪನಿಲಿರೋ ಎಂ.ಡಿ. ಸ್ವಲ್ಪನೂ ಸರಿಯಿಲ್ಲ ರೀ.
ಅವರಾ? ಆಯಪ್ಪನ್ಗೇನಂತೆ?
ಅವ್ರ್ ಬಿಹೇವಿಯರೇ ಸರಿಯಿಲ್ಲ ರೀ. ನನ್ಹತ್ರ ತಪ್ಪಾಗ್ ನಡ್ಕೋತಾ ಇದಾರೆ ಅವ್ರು.
ಹೌದಾ? ಏನು ಹೇಳಿದ್ರು ಸ್ವಲ್ಪ ಅರ್ಥ ಆಗೋ ಥರ ಹೇಳು.
ಹೌದು ರೀ, ನನ್ಹತ್ರ ತುಂಬಾ ಮೋಸ್ವಾಗ್ ನಡ್ಕೋತಾ ಇದಾರೆ ಅವ್ರು. ಅವ್ರನ್ನ ಅಡ್ಜಸ್ಟ್ ಮಾಡ್ಕೊಂಡ್ರೇನೇ ಈ ಕೆಲ್ಸದಲ್ಲಿರಕ್ಕಾಗತ್ತೆ ಅಂತ ಹೇಳುದ್ರು. ಇಲ್ಲಾಂದ್ರೆ ಅಲ್ಲಿ ಕೆಲ್ಸನೇ ಮಾಡಕ್ಕಾಗಲ್ಲ ಅಂತ ಬ್ಲ್ಯಾಕ್ಮೇಲ್ ಮಾಡುದ್ರು. ಒಂದೊಂದ್ ದಿನನೂ ಅವ್ರಿಂದ ಟಾರ್ಚರ್ ಆಗಿದೆ ರೀ. ಅದಕ್ಕೆ ನಾನ್ ಆ ಕೆಲ್ಸನ ಬಿಟ್ಬಿಟ್ಟೆ.
ಹೌದಾ?
ಹೌದು ರೀ.
ಈ ವಿಷಯ ನೀನು ನನ್ನ ಹತ್ರ ಮೊದಲೇ ಹೇಳ್ಬೋದಾಯ್ತಲ್ವಾ?
ಹ್ಮ್.
ಇಂಥವ್ರನ್ನೆಲ್ಲ ಸುಮ್ಮನೆ ನಾವು ಬಿಡಬಾರ್ದು. ಇವತ್ತು ನಿನ್ನ ಡಿಸ್ಟರ್ಬ್ ಮಾಡಿದ್ದಾನೆ, ನಾಳೆ ಇನ್ನೊಬ್ಬರನ್ನ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳಿ ಏನು ಗ್ಯಾರಂಟಿ? ನಾವು ಇವಾಗಲೇ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡೋಣ ಬಾ.
ಅದೆಲ್ಲ ನಮ್ಗೆ ಬ್ಯಾಡ್ದಿರೋ ಕೆಲ್ಸ ರೀ.
ನಮಿಗೊಂದ್ ಕೆಲ್ಸ ಹಿಡ್ಸಿಲ್ಲ ಅಂದ್ರೆ ಆ ಕೆಲ್ಸನ ಬಿಟ್ಬಿಡೋದೇ ಒಳ್ಳೇದು.
ಸರಿ ಬಿಟ್ಟಾಕು. ಒಂದು ಆಫೀಸಲ್ಲಿ ಎಮ್ ಡಿ ಸರಿ ಇಲ್ಲ ಅಂದರೆ ಆ ಆಫೀಸಲ್ಲಿ ಕೆಲಸ ಮಾಡೋದೇ ಕಷ್ಟ ಆಗುತ್ತೆ. ನಾವು ಬೇರೆ ಕೆಲಸ ನೋಡ್ಕೊಳ್ಳೋಣ.
ಹೌದು ರೀ, ನನ್ನ ಅರ್ಥ ಮಾಡ್ಕೊಂಡಿದ್ದಕ್ಕೆ ತುಂಬಾ ತುಂಬಾ thanks.
Thanks ಯಾಕೆ ಹೇಳು? ನನಗೆ ನಿನಗಿಂತ ಬೇರೆ ಯಾವುದು ಮುಖ್ಯ ಅಲ್ಲ, ಅರ್ಥ ಆಯ್ತಾ?
ಹಲೋ.
ಏನಂದ್ರೆ, ಇನ್ ಸ್ವಲ್ಪ ಹೊತ್ತಲ್ಲಿ ನನ್ನ ಫ್ರೆಂಡ್ ಸುಜಾತ ಮನೆಗ್ ಬರ್ತಾಳೆ. ಚೀಟಿ ದುಡ್ಡು ಕಟ್ಟಕ್ಕೆ ನಿಮ್ ಹತ್ರ ಐದ್ ಸಾವಿರ ಕೊಟ್ಟಿದ್ನಲ್ವಾ, ಆ ದುಡ್ಡನ್ನ ಅವಳ ಹತ್ರ ಕೊಟ್ ಕಳ್ಸಿ.
ಓಕೆ. ಹೌದು, ನೀನು ಬರೋಕ್ಕೆ ಎಷ್ಟೊತ್ತಾಗುತ್ತೆ?
ನನ್ ಮನೆಗ್ ಬರಕ್ಕೆ ಹೇಗಿದ್ರೂ ಸಾಯಂಕಾಲ ಆಗ್ಬೋದ್ರಿ.
ಓಹೋ,
ಅವಳು ಬಂದ ತಕ್ಷಣ ಅವಳ ಹತ್ರ ದುಡ್ಡು ಕೊಟ್ಬಿಡಿ, ಸರಿನಾ?
ಸರಿ ಸರಿ, ಬಾಯ್.
ಬಾಯ್.
ರೀನಾ! ರೀನಾ! ಆ.
ಹಾಂ ಬನ್ನಿ, ಚೆನ್ನಾಗಿದ್ದೀರಾ?
ಆ, ನಾನ್ ಚೆನ್ನಾಗಿದ್ದೀನಿ. ನೀವ್ ಚೆನ್ನಾಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ. ಒಳಗೆ ಬನ್ನಿರಿ.
ಆ.
ಇವಾಗ ತಾನೇ ನೀವು ಬರ್ತೀರಂತ ರೀನಾ ನನಗೆ ಕಾಲ್ ಮಾಡಿ ಹೇಳಿದ್ಲು. ನೀವು ಬಂದ ತಕ್ಷಣ ಐದು ಸಾವಿರ ಚೀಟಿ ದುಡ್ಡು ಕೊಡ್ಬೇಕಂತ ಹೇಳಿದ್ಲು. ತಗೊಳ್ಳಿ.
ಹ್ಮ್. ಇಲ್ನೋಡಿ, ನೀವೇನೂ ತಪ್ಪಾಗ್ ತಿಳ್ಕೊಂಡಿಲ್ಲ ಅಂದ್ರೆ ನಾನ್ ನಿಮ್ಹತ್ರ ಒಂದ್ ವಿಷ್ಯ ಹೇಳ್ಬೋದಾ?
ನನ್ನ ಹತ್ರನಾ?
ಹ್ಮ್.
ಪರವಾಗಿಲ್ಲ, ಏನಿದ್ರು ಹೇಳಿ.
ಆದ್ರೆ ಈ ವಿಷ್ಯ ನಿಮ್ ವೈಫಿಗ್ ಗೊತ್ತಾಗ್ದೇ ನೋಡ್ಕೊಳಿ.
ಹಾಂ ಹಾಂ, ಗೊತ್ತಾಗಲ್ಲ, ಭಯಪಡದೆ ಹೇಳಿ.
ನಾನ್ ನಿಮ್ಮನ್ನ ಯಾವಾಗ್ ನೋಡಿದ್ನೋ ಆವಾಗ್ಲೇ ನನಗಿಷ್ಟ ಆಯ್ತು. ಆ ವಿಷ್ಯನ ನಾನ್ ನಿಮ್ಹತ್ರ ಹೇಗ್ ಹೇಳೋದೂಂತ ತುಂಬಾ ದಿನದಿಂದ ಕಾಯ್ತಾ ಇದ್ದೆ ರೀ.
ಏನ್ರಿ ಹೇಳ್ತಾ ಇದ್ದೀರಾ?
ನಿಮಿಗ್ ಓಕೆ ಅಂದ್ರೆ ಇವತ್ತಿಂದನೇ ನಾವಿಬ್ರೂ ಸೇರಿ ಸಂತೋಷ್ವಾಗಿ ಲೈಫನ್ನ ಎಂಜಾಯ್ ಮಾಡಣ ರೀ.
ಏನು ಹೇಳಿದ್ರಿ? ನಿಮ್ಮ ಜೊತೆ ನಾನ್ಯಾಕೆ ಸಂತೋಷವಾಗಿರೋಕ್ಕಾಗುತ್ತೆ?
ಏನ್ರೀ, ನಾನ್ ಏನ್ ಹೇಳ್ತಾ ಇದೀನೀಂತ ನಿಮಿಗ್ ಅರ್ಥನೇ ಆಗ್ತಾ ಇಲ್ವಾ? ನೀವ್ ನನಗೆ ಬೇಕು ರೀ.
ನೀವು ಈ ಥರ ಹೇಳ್ತೀರಂತ ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ರೀ. ನನಗೆ ಆಲ್ರೆಡಿ ಮದುವೆ ಆಗಿದೆ ರೀ. ನನ್ನ ನಂಬ್ಕೊಂಡು ನನಗೂ ಒಂದು ಕುಟುಂಬ ಇದೆ. ನನ್ನ ಹೆಂಡ್ತಿ ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ. ನಾನು ನನ್ನ ಹೆಂಡ್ತಿನೂ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿವಿ ರೀ. ನಾನು ನನ್ನ ಹೆಂಡ್ತಿನ ಬಿಟ್ಟರೆ ಬೇರೆ ಯಾರನ್ನೂ ಕಣ್ಣೆತ್ತಿ ನೋಡಲ್ರಿ. ಯಾಕಂದರೆ ನನ್ನ ಹೆಂಡ್ತಿನೇ ನನ್ನ ಪ್ರಪಂಚ. ನನ್ನ ಹೆಂಡ್ತಿಗೆ ನನ್ನಿಂದ ಯಾವತ್ತೂ ಮೋಸ ಮಾಡೋಕ್ಕಾಗಲ್ಲ. ನನ್ನ ಹೆಂಡ್ತಿಗೆ ನನ್ನ ಮೇಲೆ ತುಂಬಾ ನಂಬಿಕೆ ಇದೆ ರೀ. ಅವಳ ನಂಬಿಕೆಗೆ ಯಾವತ್ತೂ ನಾನು ಮೋಸ ಮಾಡಲ್ಲ ಕಣ್ರಿ. ಇನ್ಮೇಲಿಂದ ಯಾವತ್ತೂ ನನ್ನ ಹತ್ರ ಈ ರೀತಿ ಬಂದು ಮಾತಾಡಬೇಡ್ರಿ. ನೀವಿನ್ನು ಹೊರಡ್ಬೋದು.
ಸರಿ ರೀ, ನಾನಿನ್ನ್ ಹೊರಡ್ತೀನಿ. ಹ್ಮ್.
ಹ್ಞೂ ಹ್ಞೂ.
ನೀನ್ ಹೇಳ್ದಾಗೆ ನಿನ್ ಯಜಮಾನ್ರತ್ರ ಹೋಗ್ ಮಾತಾಡ್ದೆ. ಅದಕ್ಕೆ ಅವ್ರ್ ಏನ್ ಹೇಳಿದ್ರೂಂತ ಗೊತ್ತಾ?
ಅವ್ರು ಏನೇ ಹೇಳಿದ್ರು ದಯವಿಟ್ಟು ಹೇಳು.
ಅವ್ರ್ ನಿನ್ನ ಬಿಟ್ಟು ಬೇರೆ ಯಾವ ಹುಡುಗಿನೂ ಕಣ್ಣೆತ್ತಿ ಕೂಡ ನೋಡಲ್ಲ ಅಂತ ಹೇಳ್ಬಿಟ್ರು ಗೊತ್ತಾ? ನೀನೇ ಅನಾವಶ್ಯವಾಗಿ ಅವ್ರ್ ಮೇಲೆ ಅನುಮಾನ ಪಡ್ತಾ ಇದೀಯ ಅಂತ ಕಾಣತ್ತೆ.
ಹೌದಾ? ನೀನ್ ಹೇಳೋದು ಕೇಳೋವಾಗ ನನ್ ನಿಜವಾಗ್ಲೂ ತುಂಬಾ ಸಂತೋಷವಾಗಿದೆ. ಸ್ವಲ್ಪ ದಿನದಿಂದ ಅವರ ನಡವಳಿಕೆಯಲ್ಲಿ ನನ್ಗೊಂಚೂರು ಅನುಮಾನ ಇತ್ತು.
ಹಾ, ಅದಕ್ಕೆ ಅವ್ರನ್ನ ಚೆಕ್ ಮಾಡಿ ನೋಡೋಣಂತ ನಿನ್ಗೆ ಆ ಥರ ಮಾತಾಡಕ್ಕೆ ಹೇಳ್ದೆ ಕಣೆ. ಈಗ ನನ್ನ ಅನುಮಾನ ಎಲ್ಲ ಕ್ಲಿಯರ್ ಆಯ್ತು. ಈಗ ನಮ್ಮ ಯಜಮಾನ್ರ ಮೇಲೆ ಪೂರ್ತಿ ನಂಬಿಕೆ ಬಂದಿದೆ.
ಏಯ್, ಅನುಮಾನ ಬರೋದು ಸಹಜನೇ. ಆದ್ರೆ ಅದಕ್ಕೋಸ್ಕರ ನನ್ನನ್ಯಾಕ್ ಇದ್ರಲ್ಲ್ ಇನ್ವಾಲ್ವ್ ಮಾಡ್ದೆ ಅಂತ ಗೊತ್ತಿಲ್ಲ. ಇವಾಗ್ ನೋಡು, ನೀನ್ ಹೇಳಿದ್ಯಂತ ನಿನ್ಗೋಸ್ಕರ ಅವ್ರತ್ರ ಮಾತಾಡಿ ನನ್ಗೇ ಅಸಹ್ಯ ಆಗೋಯ್ತು. ಇನ್ಮುಂದೆ ಅವ್ರ್ ನನ್ನ ಹೆಸ್ರು ಕೇಳುದ್ರೂ ಕೂಡ ಅಸಹ್ಯವಾಗ್ ಅನ್ಕೊತಾರಲ್ವಾ? ಇದೆಲ್ಲ ನನಗ್ ಬೇಕಿತ್ತಾ?
ನನ್ ಕ್ಷಮಿಸ್ಬಿಡೆ, ನನ್ಗೆ ನಿನ್ನನ್ನ ಬಿಟ್ರೆ ಬೇರೆ ಯಾರಿದ್ದಾರೆ ಹೇಳು? ಏನ್ ಹೆಲ್ಪ್ ಇದ್ರೂನು ನೀನೇ ತಾನೇ ಮಾಡ್ಬೇಕು.
ಹ್ಮ್.
ಆಮೇಲೆ ಈ ವಿಷಯದ ಬಗ್ಗೆ ನಮ್ಮ ಯಜಮಾನ್ರ ಹತ್ರ ನಿಧಾನವಾಗಿ ಹೇಳ್ತೀನಿ. ಎನಿವೆ, ನಿನ್ಗೆ ತುಂಬಾ thanks.
ಹ್ಮ್.